ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಇವತ್ತು 7 ಗಂಟೆನೇ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ.
ಈಗ ಮನೆ ಕೆಲಸ ಅಂತೂ ಎಲ್ಲ ಆಗ್ಯದ್ರಿ. ಅವ್ರೂ ಹೊಲಕ್ಕೆ ಹೊಂಟ್ರ. ಇವತ್ತು ನಾ ಅಂತೂ ಹೊಲಕ್ಕೆ ಹೋಲತ್ತಿಲ್ಲ ರೀ, ಅವರೇ ಹೊಲತ್ತಾರ ಹೊಲಕ್ಕೆ. ಹೊಲ್ದಾಗ ಒಂದು ಸ್ವಲ್ಪ ಎತ್ಗಳು ಕಟ್ಟಿ ಬಂದಾರ, ನೀರು ಚಾಲು ಆತಾವ ಅಂತೇಳಿ ದೌಡನೆ ಹೊಲಗತ್ತಾರ ಈಗ. ಆದ್ರೆ ಇನ್ನೂ ಅಡುಗೆ ಮಾಡ್ಬೇಕ್ರಿ, ಎಲ್ಲ ಕಸ ಮುಸ್ರಿ ಮಾಡಿ ಎಲ್ಲ ಆಗ್ಯದ. ಇನ್ನು ಬಟ್ಟೆ ಒಗಿಬೇಕು, ಅಡುಗೆ ಮಾಡಬೇಕು. ಮತ್ತೆ ಅಂತೂ ನೀರು ಕಾಸಕತ್ತಾರ ಮುಂಜಾನೆ ಎದ್ದು. ಇನ್ನು ಹುಡುಗರೆಲ್ಲ ಇನ್ನೂ ಎದ್ದಿಲ್ಲ ರೀ, ಇನ್ನೂ ಮನ್ಕೊಂಡಾರ. ನಾ ದೊಡ್ಡ ಕಸನೂ ಹುಡುಗಿಲ್ಲ. ಇವತ್ತೇನಂದ್ರೆ ಅಡುಗೆ ಆದ್ಮೇಲೆ ಒಂದಿಷ್ಟು ಕೇಕ್ ಮಾಡ್ಬೇಕಲ್ಲತ್ತೀನಿ ರೀ, ಹೊಸ ವರ್ಷದ ಕೇಕ. ಅದಿಷ್ಟು ಕೇಕ್ ಮಾಡ್ಬೇಕ್ರಿ ಇನ್ನು ಅಡುಗೆ ಮಾಡಿ ಎಲ್ಲ. ಹುಡುಗರ್ನು ಎಲ್ಲ ಸಾಲಿಗೆ ಹೋಗ್ತಾರೆ ರೀ ಇವತ್ತು. ಇವತ್ತು ಸಾಲಿ ಅಂತೂ ಅದ ರೀ. 9 ಗಂಟೆಗೆ ಸಾಲಿಗೆ ಹೋಗ್ತಾರೆ, ದೌಡನೆ ಹೋಗ್ತಾರೆ ರೀ. ಹಾಗಾಗಿ ಅವ್ರಿಗೆ ಭೀ ನಾ ದೌಡ ಮೊದಲು ಅಡುಗೆ ಮಾಡಿಕೊಟ್ಟು ಹಿಂದ್ರಗಡೆ ಕೇಕ್ ಮಾಡ್ಬೇಕಲ್ಲಾಗತ್ತೀನಿ ನಾನು ಇನ್ನು. ನೋಡ್ರಿ, ನಾ ಹಾಸಿಯಾಗ ಎದ್ದು ಕೂತು ಬರ್ಲಿಕತ್ತಾರ ನಮ್ಮೆಲ್ಲೂ ನಮ್ಮ ಗೋಡ್ಯ. ಯಾಕಂದ್ರೆ ನಿನ್ನೆ ಹೋಮ್ವರ್ಕ್ ಮಾಡಿದಿಲ್ಲ ರೀ ಅವ್ರು, ಬಂದ್ರ ಪ್ಲೇ ಆಟಿಗೆ ಬರ್ತಾರೆ, ಈಗ ಹೋಮ್ವರ್ಕ್ ಮಾಡತ್ತಾರ. ಈಗ ನೋಡ್ರಿ, ನಾನು ಕೇಕ್ ಮಾಡ್ಲಿಕ್ಕೆ ಒಂದು ಬೊಗಣಿ ತೊಗೊಂಡೀನಿ, ಒಂದು ತತ್ತಿ ತೊಗೊಂಡೀನಿ ರೀ. ಯಾಕಂದ್ರೆ ಇವತ್ತು ತತ್ತಿ ಕೇಕ್ ಮಾಡ್ಬೇಕಲ್ಲತ್ತೀನಿ. ತತ್ತಿ ಹಾಕಿ, ತತ್ತಿ ಅಂತೂ ಭಾಳ ತೊಗೊಂಡಿಲ್ಲ ರೀ. ಹಾಕೋರು ಕೇಕ್ ಬೊಕ್ಕು ಮಾಡ್ಬೇಕಾದ್ರೆ ಎಷ್ಟು ಭೀ ಹಾಕೋಬೋದು, ಎರಡು ಭೀ ಹಾಕೋಬೋದು, ಒಂದು ಭೀ ಹಾಕೋಬೋದು. ನಾ ಅಂತೂ ಒಂದೇ ತತ್ತಿ ತೊಗೊಂಡೀನಿ ರೀ. ಯಾಕಂದ್ರೆ ಕೇಕ ಒಂದು ಸ್ವಲ್ಪ ಮಾಡತ್ತೀನಿ ರೀ, ನಾ ಭಾಳ ಏನು ಮಾಡತ್ತಿಲ್ಲ. ಒಂದು ತತ್ತಿ ಮಾತ್ರ ಒಡ್ದು ಹಾಕೊಂಡೀನಿ ರೀ ಈಗ ಬೊಗಣ್ಯಾಗ. ಯಾಕಂದ್ರೆ ಇದೊಂದು ಸ್ವಲ್ಪ ತತ್ತಿ ಫುಲ್ ಮಿಕ್ಸ್ ಆಗ್ಬೇಕಲ್ರಿ, ಹಾಗಾಗಿ ಫಸ್ಟ್ ತತ್ತಿನೇ ಹಾಕೊಂಡೀನಿ ನಾನು. ತತ್ತಿ ಹಾಕೊಂಡು ಒಂದು ಗ್ಲಾಸ್ ಸಕ್ರೆ ಹಾಕೊಂಡೀನಿ ರೀ ಇದಕ್ಕೀಗ. ಒಂದು ಗ್ಲಾಸ್ ಸಕ್ರೆ ಹಾಕೊಂಡೀನಿ, ಅದಕ್ಕೆ ಒಂದು ಚಮಚ ಅಡ್ಗೆ ಹಾಕೋ ಎಣ್ಣೆ ಹಾಕೊಂಡೀನಿ ರೀ. ಎಣ್ಣೆ ಒಂದು ಸ್ವಲ್ಪ ಇದ್ರೆ ಎಣ್ಣೆ ಅದ್ರ ನಂದು, ಹಾಗಾಗಿ ಕೆಂಪದ. ಅಡ್ಗೆ ಹಾಕೋ ಎಣ್ಣೆ ಹಾಕೊಂಡೀನಿ ಒಂದು ಚಮಚ. ಇದಕ್ಕೆ ಫುಲ್ ಪೂರಾ ಅಷ್ಟು ಮಿಕ್ಸ್ ಆಗಪ್ಲೆ ಕಲಸ್ತೀನಿ ರೀ. ಯಾಕಂದ್ರೆ ಸ್ವಲ್ಪ ಕಲಸೀನಿ ರೀ ಈಗ ನಾ. ಒಂದು ಗ್ಲಾಸ ಹಾಲು ಹಾಕೋತೀನಿ ರೀ ಇದಕ್ಕೆ, ಭಾಳೇನು ಹಾಕ್ಕೊಳಂಗಿಲ್ಲ ಹಾಲು. ಹಾಲು ಹಿಂದ್ಗಡೆ ಹಿಟ್ಟು ಹಾಕಿದ್ಮೇಲೆ ನೋಡಿ ನೋಡಿ ಭೀ ಹಾಕೋಬೋದು ರೀ. ಹಾಲಂತೂ ಕಾಸಿ ತಣ್ಣಗೆ ಮಾಡಿ ಇಟ್ಟಿದ್ರಿ ಹಾಲು. ಬಿಸಿ ಹಾಲಾದ್ರೆ ಕೇಕ್ ಅಂತೂ ಚಂದ ಬರಂಗಿಲ್ಲ ರೀ. ಅದಕ್ಕಾಗಿ ಕಾಸಿ ತಣ್ಣಗೆ ಮಾಡಿದ್ದ ಹಾಲು ಒಂದು ಗ್ಲಾಸ್. ಒಂದು ಚಹಾ ಕುಡಿಯೋ ಕಪ್ ಇರ್ತಲ್ಲ ರೀ, ಆ ಕಪ್ಪಿಲಿನೇ ಒಂದು ಕಪ್ ಹಾಲು ತೊಗೊಂಡೀನಿ, ಮತ್ತು ಹಾಕೋತೀನಿ. ಆದ್ರೆ ಇದು ಮಾಡಾಳಿಗೆ ಹಿಟ್ಟು ಹಾಕೊಂಡ್ಮೇಲೆ ಪೂರ ಮಿಕ್ಸ್ ಮಾಡ್ಕೊಂಡಿದ್ದೀನಿ ರೀ. ಈಗ ಪೂರ ಎಣ್ಣೆ ಏನು ಕಾಣ್ಬಾರ್ದ್ರಿ, ಆ ಥರ ಮಿಕ್ಸ್ ಮಾಡ್ಕೊಂಡು ಒಂದಿಷ್ಟು ಏಲಕ್ಕಿ ಪುಡಿ ಹಾಕ್ಕೊಂಡೀನಿ ರೀ. ಒಂದು 4 ಏಲಕ್ಕಿದು, ಮನ್ಯಾಗ ಏಲಕ್ಕಿ ಇದ್ದಿರಂದ್ರೆ ಪುಡಿ ಇಲ್ರಿ ನನ್ನ ಬಳಿ, ಏಲಕ್ಕಿನೇ ಸಣ್ಣಗೆ ಬಡ್ದು ಪುಡಿ ಮಾಡಿದ್ದ. ಒಂದು 4 ಏಲಕ್ಕಿ ಹಾಕ್ಕೊಂಡೀನಿ. ಈಗ ಏಲಕ್ಕಿ ಹಾಕಿ ಮಿಕ್ಸ್ ಮಾಡ್ಕೊಂಡೀನಿ ರೀ. ಈಗ ಹಿಟ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ತೀನಿ. ಒಂದು ಕಪ್ಪ ಹಿಟ್ಟು ತೊಗೊಂಡೀನಿ ರೀ. ಸಣ್ಣದು ಕಪ್ ಇರ್ತಲ್ಲ ರೀ, ಚಹಾ ಕುಡಿಯೋದು ಕಪ್ಪ, ಆ ಕಪ್ಪಿಲಿ ಒಂದು ಕಪ್ಪ, ಆ ಕಪ್ಪಿಲಿ ಒಂದು ಕಪ್ ಹಿಟ್ಟು ತೊಗೊಂಡೀನಿ ಇದಕ್ಕೆ ಫುಲ್ 1ರಿಂದ ಒಂದು 2 ನಿಮಿಷದ ತನಕ ಮಿಕ್ಸ್ ಮಾಡ್ಕೋಬೇಕ್ರಿ. ಯಾಕಂದ್ರೆ ಹಿಟ್ಟಂತೂ ಕಲಿಯಂಗಿಲ್ಲಲ್ರಿ, ಅದಕ್ಕಾಗಿ. ಯಾಕಂದ್ರೆ ನಾನು ವಿಡಿಯೋನ ಒಂದು ಸ್ವಲ್ಪ ಫಾಸ್ಟಾಗಿ ಇಟ್ಟಿದ್ರಿ. ಇದಕ್ಕೆ ಚೆಂದಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ ರೀ. ಯಾಕಂದ್ರೆ ಒಂದು ಸ್ವಲ್ಪ ಮಿಕ್ಸ್ ಕಮ್ಮಿ ಮಾಡ್ಕೊಂಡ್ರೂ ಹಿಟ್ಟು ಚೆಂದಾಗಿ ಕಲಿಯಂಗಿಲ್ಲಲ್ರಿ. ಅದಕ್ಕಾಗಿ ಫುಲ್ ಮಿಕ್ಸ್ ಮಾಡ್ಕೊಂಡೀನಿ. ಏಲಕ್ಕಾಯಿ ಭೀ ಹಾಕಿ ಮಿಕ್ಸ್ ಮಾಡೀನಿ ರೀ ಫುಲ್. ಈಗ ಏಲಕ್ಕಿ ಅಂತೂ ಮೊದಲೇ ಹಾಕಿದಲ್ರಿ. ನೋಡಿರಿ, ಹಿಟ್ಟಂತೂ ಗಂಜಿ ಬಂದಂಗೆ ಅಷ್ಟು ಚಂದ ಜಿಗಿಯಾಗಿ ಬಂದದ. ಈಗ ಒಂದು ಕಡಾಯಿ ತೊಗೊಂಡೀನಿ ರೀ ನಾ. ಒಂದು ಕಡಾಯಿದಾಗ ಇಷ್ಟು ಒಂದಿಟ್ಟು ಬೆಚ್ಚಗೆ ಮಾಡಕ್ಕೆ ಇಟ್ಟೀನಿ ರೀ. ಯಾಕಂದ್ರೆ ಒಂದು ಸ್ವಲ್ಪ ಮೊದಲ ಬೆಚ್ಚಗೆ ಮಾಡ್ಬೇಕಂತೇಳಿ ಬೆಚ್ಚಗೆ ಮಾಡಕ್ಕೆ ಇಟ್ಟಿದ್ದೆ. ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡೀನಿ ರೀ ನಾನು. ಉಪ್ಪು ಹಾಕ್ಕೊಳಕತ್ತೀನಿ. ಉಪ್ಪು ಹಾಕ್ಕೊಂಡು ಒಂದು ಸ್ವಲ್ಪ ಬೆಚ್ಚಗೆ ಇಡ್ತೀನಿ ರೀ ಇದಕ್ಕೆ ಮ್ಯಾಲೆ ಮುಚ್ಚಿ. ಈಗ ಇದು ಎಲ್ಲ ಹಿಟ್ಟದು ಕಲ್ಸ್ಕೊಂಡಿದ್ದಲ್ರಿ, ಅದಕ್ಕೆ ಇದಕ್ಕೆ ಇನೋ ಪೌಡ್ರ್ ಹಾಕ್ಕೊಳಕತ್ತೀನಿ ರೀ ನಾನು. ಒಂದು ಸ್ವಲ್ಪ ಇನೋ ಪೌಡ್ರ್ ತೊಗೊಂಡೀನಿ, ಇನೋ ಪೌಡ್ರ್ ಹಾಕೀನಿ. ಭಾಳ ಹಾಕಿಲ್ಲ ರೀ ಇನೋ ಪೌಡ್ರ, ಸ್ವಲ್ಪ ಹಾಕಿನಿ. ಒಂದಿಷ್ಟು ಅಡ್ಗೆ ಸೋಡಾ ಹಾಕ್ಲಿಕತ್ತೀನಿ ರೀ, ಸ್ವಲ್ಪ ಅಡ್ಗೆ ಸೋಡಾ ಹಾಕೀನಿ. ಒಂದು ಚುಟ್ಕಿ ಅಷ್ಟು ಉಪ್ಪು ಹಾಕೀನಿ ರೀ ಇದಕ್ಕೀಗ. ಮೂರು ಹಾಕಿ ಒಂದು ಸ್ವಲ್ಪ ಮತ್ತೊಂದು ಸ್ವಲ್ಪ ಚೆಂದಾಗಿ ಮಿಕ್ಸ್ ಮಾಡ್ಕೋತೀನಿ ರೀ. ಇದಕ್ಕೆ ಒಂದು 2 ನಿಮಿಷದಷ್ಟು ಮಿಕ್ಸ್ ಮಾಡ್ಕೋತೀನಿ. ಈಗ ನೋಡಿರಿ, ಅದಂತೂ ಹಿಟ್ಟಂತೂ ಚಂದ ಮಿಕ್ಸ್ ಮಾಡ್ಕೊಂಡೀನಿ. ಒಂದು ಬೋಗಣಿಗೆ ಒಂದು ಸ್ವಲ್ಪ ಈಗ ಎಣ್ಣೆ ಹಚ್ತೀನಿ ರೀ ಅದಕ್ಕೆ ತುಂಬ. ಯಾಕಂದ್ರೆ ಕೇಕ ಇದ್ರಾಗೆ ಮಾಡ್ಬೇಕಲ್ಲತ್ತೀನಿ. 1ರಿಂದ 2 ನಿಮಿಷದ ತನಕ ಮಿಕ್ಸ್ ಮಾಡಿಸ್ಕೊಂಡು ಇಟ್ಕೊಂಡೀನಿ ರೀ ಅದಕ್ಕೆ. ಈಗ ಸದ್ಯ ಒಂದು ಬೊಗಣಿಗೆ ಒಂದಿಷ್ಟು ಎಣ್ಣೆ ಹಚ್ಚಿಕತ್ತೀನಿ ರೀ. ಯಾಕಂದ್ರೆ ನಾನು ಕೇಕ್ ಇದ್ರಾಗೆ ಮಾಡ್ಬೇಕಲ್ಲತ್ತೀನಿ ರೀ, ಬೊಗಣಿ ಮಾಡ್ಬೇಕಲ್ಲತ್ತೀನಿ. ಇದು ಒಂದು ಕಾಗದ ಕಟ್ ಮಾಡ್ಕೊಂಡಿದ್ರಿ. ಯಾಕಂದ್ರೆ ಬಿಳಿ ಹಾಳೆ ಇದಾರೆ, ಇದು ಎಕ್ಸ್ರೇ ಇರ್ಲಾರ್ದು ಬಿಳಿ ಹಾಳೆ. ನನ್ನ ಬಳಿ ಅದು ಕಾಗದ ಅದಕ್ಕೆ ಹಚ್ಚೋದು ಪೇಪರ್ ಇದ್ದಿದ್ದಿಲ್ಲ ರೀ. ಹಾಗಾಗಿ ಒಂದು ಬಿಳಿ ಪೇಪರ್ನೇ ಸೊ ರೌಂಡಾಗಿ ಕಟ್ ಮಾಡಿಕೊಂಡು ಅದೇ ಹಚ್ಚಿದ. ಒಂದು ಸ್ವಲ್ಪ ಬುಡಕ್ಕೆ ಒಂದು ಸ್ವಲ್ಪ ಮೊದಲು ಎಣ್ಣೆ ಹಚ್ಚಿ, ಬೊಗಣಿಗೆ ಎಣ್ಣೆ ಹಚ್ಚಿ, ಮ್ಯಾಲೆ ಒಂದು ಸ್ವಲ್ಪ ಕಾಗದ ಹಾಕಿ, ಕಾಗದಿಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಕೇಸಿಂದ ಹಚ್ಚಿ ಬಿಟ್ಟಿನಿ ರೀ ಅದಕ್ಕೆ. ಯಾಕಂದ್ರೆ ಕಾಗದ ಹಾಕ್ಲಿಲ್ಲ ಅಂದ್ರೆ ನಾವು ಬರೀ ಇದನ್ನು ಹಾಕ್ಕೊಬೋದು ರೀ ಎಲ್ಲ. ಅದಕ್ಕೆ ಮೈದಾ ಹಿಟ್ಟು ಎಣ್ಣೆ ಭೀ ಹಚ್ಕೋಬೋದು ರೀ ಬೊಗಣಿಗೆ. ಆದ್ರೆ ನಾ ಮೈದಾ ಹಿಟ್ಟು ಎಣ್ಣೆ ಹಚ್ಚಿಲ್ಲ, ಅದೇ ಪೇಪರ್ ಹಚ್ಚೀನಿ ರೀ. ಈಗ ನೋಡಿರಿ, ಕಲ್ಸಿಟ್ಟು ಹಿಟ್ಟಂತೂ ಹಾಕ್ಲಿಕತ್ತೀನಿ. ಹಿಟ್ಟಂತೂ ದೋಸೆದು ಹಿಟ್ಟು ಹೆಂಗೆ ಇರ್ತದಲ್ಲ ರೀ ಪಾತಾಳಾಗಿ, ಅದಿಷ್ಟು ಟೈಮ್ ಇಟ್ಟೀನಿ. ಒಂದು ಸ್ವಲ್ಪ ಅದಕ್ಕೆ ಎತ್ತಿ ಎತ್ತಿ ಬಡ್ಕೋತೀನಿ ರೀ. ಯಾಕಂದ್ರೆ ಒಳಗೆ ಗುಳ್ಳಿ ಇದ್ದಿರ್ತಾವಲ್ಲ ರೀ, ಗುಳ್ಳಿ ಅಷ್ಟೇ ಬಿಟ್ಟೆವು ಅಂದ್ರೆ ಕೇಕ್ ಅಂತೂ ಸೀಳ್ತದೆ. ಹಾಗಾಗಿ ಒಂದು ಸ್ವಲ್ಪ ಎತ್ತಿ ಎತ್ತಿ ಬಡ್ಕೊಂಡೀನಿ. ಈಗ ನೋಡಿರಿ, ಉಪ್ಪು ಹಾಕಿ ಇಟ್ಕೊಂಡಿದ್ದ ಕಡಾಯಿ ಅಂತೂ ಕಾಯ್ದದ್ರಿ. ಈಗ ಅದಕ್ಕೆ ಒಂದು ಟಿಫನ್ ಡಬ್ಬ ಇಡ್ಲಾಕತ್ತೀನಿ ರೀ. ಯಾಕಂದ್ರೆ ನಾನು ಬಲ್ಯಕ್ಕೆ ಸ್ಟ್ಯಾಂಡ್ ಇಲ್ಲ ರೀ ಅದು ಕೇಕ್ ಮಾಡೋದು, ಅದಕ್ಕಾಗಿ ಟಿಫನ್ ಡಬ್ಬ ಇಟ್ಟೀನಿ. ಟಿಫನ್ ಡಬ್ಬದ ಮೇಲೆ ಕೇಕಿನ ಬೊಗಣಿ ಇಟ್ಟೀನಿ ರೀ. ಈಗ ನೋಡಿರಿ, ಚಂದ ಕೇಕಿನ ಬೋಗಣಿ ಇಟ್ಟು ಮ್ಯಾಲೊಂದು ಬುಟ್ಟಿ ಮುಚ್ಚಿಬಿಟ್ಟಿನಿ ರೀ. ಈಗ ಒಂದು 30 ನಿಮಿಷ ತನಕ ತೆರೆಯಲ್ರಿ. ಈಗ ಅದಕ್ಕೆ ಒಂದು ಡಾಲ್ಡಾ ಪಾಕೆಟ್ ತೊಗೊಂಡೀನಿ ರೀ ನಾನು. ಯಾಕಂದ್ರೆ ಮ್ಯಾಲ ಒಂದು ಕ್ರೀಮ್ ತಂದಿಲ್ಲ ನಾ, ಅದರದ್ದೇ ಕ್ರೀಮ್ ಮಾಡ್ಬೇಕಲ್ಲತ್ತೀನಿ. ಒಂದು ಡಾಲ್ಡಾ ಪಾಕೆಟ್ ಹಾಕ್ಕೊಂಡು ಇದಕ್ಕೆ ಫುಲ್ಲಾಗಿ ಈಗ ಅದೇ ತಂತಿಲೇನೆ ಮಿಕ್ಸ್ ಮಾಡ್ಕೋತೀನಿ ರೀ ಅದಕ್ಕೆ. ನೋಡಿರಿ, ಕಲರ್ ಅಂತ ಯಾವ್ದದ ಈಗ. ಅದಕ್ಕೆ ಒಂದು 5 ನಿಮಿಷ ತನಕ ಅಷ್ಟೇ ಮಿಕ್ಸ್ ಮಾಡ್ಕೋಬೇಕ್ರಿ. ಫುಲ್ ಕಲರ್ ಬೇರೆ ಆಗಿಬಿಡ್ತದ್ರಿ ಅದು. ಚೆಂದಾಗಿ ತಿರ್ಕೊಂಡೇವಂದ್ರೆ ಅದೇ ಕಲರ್ ಇರಂಗಿಲ್ಲ ರೀ. ಫುಲ್ ಬೆಣ್ಣೆ ಹೆಂಗೆ ಬರ್ತದೆ, ಫುಲ್ಲು ವೈಟ್ ಕಲರ್ ಬಂದು ಬಿಡ್ತದೆ ರೀ. ಅಷ್ಟು ಬಿಳಿ ಬಿಳಿ ಕಲರ್ ಬರ್ತದೆ. ಈಗ ಫುಲ್ ಹೆಂಗೆ ಅಲಾಗತ್ತದ ನೋಡ್ರಿ, ಪೂರಾ ಬಿಳಿ ಕಲರೇ ಹೊಂಟದ್ರಿ ಈಗ ಸದ್ದದು, ಬೆಣ್ಣೆ ಹೊಂಟಂಗೆ. ಕ್ರೀಮ್ ಯಾವ ಥರ ಇರ್ತದಂದ್ರೆ ಅದೇ ಥರನೇ ಆಗಿಬಿಡ್ತದ್ರಿ ಅದು. ಈಗ ಡಾಲ್ಡಾದು ಎಲ್ಲ ಮಿಕ್ಸ್ ಮಾಡಿದ್ದೆಲ್ಲನೂ ನೋಡಿರಿ, ಫುಲ್ ಡಾಲ್ಡಾ ಆದಂಗೆ ಐತೆ ನೋಡಿರಿ. ಕ್ರೀಮ್ ಹೆಂಗೆ ಇರ್ತದ ಕೇಕಿಗೆ ಹಚ್ಚೋದು, ಅದೇ ಥರನೇ ಆಗಿಬಿಟ್ಟದ್ರಿ ಡಾಲ್ಡಾ. ಡಾಲ್ಡಾ ಅಂತ ಖೂನೇ ಸಿಗಂಗಿಲ್ಲ ರೀ ಈಗ. ಈಗ 30 ನಿಮಿಷ ಆಗ್ಯದ್ರಿ. ಕೇಕ್ ಬಂದದೇನೋ ನೋಡಮ್ರಿ. ಕೇಕ್ ಅಂತೂ ಬಂದದ ನೋಡ್ರಿ. ಸುತ್ತಿಂದ ರೌಂಡ್ ಭೀ ಭಾಳ ಚಂದ ಪಾವಿನ ನಮನ್ ಬಂದ್ಬಿಟ್ಟದ್ರಿ ಕೆಂಪಗಾಗಿ. ಒಂದು ಕಡ್ಡಿ ಚುಚ್ಚಿ ನೋಡ್ತೀನಿ ರೀ ಅದಕ್ಕೆ. ಯಾಕಂದ್ರೆ ಕೇಕ ಕಡ್ಡಿಗೆ ಹತ್ಕೋತಂದ್ರೆ ಇನ್ನೂ ಕೇಕ್ ಬಂದಿಲ್ಲ ಅಂತೇಳ್ರಿ. ಅದರ ಕೇಕ್ ಅಂತೂ ಕಡ್ಡಿಗೆ ಹತ್ಕೊಂಡಿಲ್ರಿ. ಹಾಗಾಗಿ ಕೇಕ್ ಅಂತೂ ಚಂದಾಗಿ ಬಂದದ್ರಿ. ಈಗ ಇದಕ್ಕೆ ಒಂದು ಸ್ವಲ್ಪ ಚಾಕುಲಿ ಸುತ್ತಿಂದೆಲ್ಲ ಬಿಡ್ಸಕತ್ತೀನಿ ರೀ. ಯಾಕಂದ್ರೆ ಒಂದು ಸ್ವಲ್ಪ ಸುತ್ತ ಅಂಟ್ಕೊಂಬಿಡುತ್ತಲ್ರಿ. ಒಂದು ಸ್ವಲ್ಪ ತಣ್ಣೀರಾಗ ಹಾಕಿ ಇಟ್ಟಿದ್ರ ನಾ ಅದಕ್ಕೆ ತಣ್ಣಗೆ ಮಾಡೋಕೆ. ಅದಕ್ಕಾಗಿ ಈಗ ಚಾಕುಲಿ ಒಂದು ಸ್ವಲ್ಪ ರೌಂಡ್ ಬಿಡಿಸ್ಕೊಳಕತ್ತೀನಿ. ಕೇಕ್ ಅಂತೂ ಚಂದ ಉಬ್ಬಿ ಬಂದದ ರೀ. ಈಗ ನೋಡ್ರಿ, ಕೇಕ್ ಅಂತೂ ಎಷ್ಟು ಚಂದ ಬಂದದ. ಬರೀ ಸೌತ್ ರೌಂಡ್ ಇಷ್ಟೇ ಹತ್ಕೊಂಡಿತ್ರ ಅದು. ತಳದಾಗಂತೂ ಪೇಪರ್ ಹಾಕಿದ್ನಲ್ರಿ, ಹತ್ಕೊಂಡಿದ್ದಿಲ್ಲ. ಕೇಕ್ ಅಂತೂ ಫುಲ್ ಪಾವು ಬಂದಂಗೆ ಅಷ್ಟು ಚಂದ ಉಬ್ಬಿ ಬಂದದ ರೀ. ಈಗ ಭಾಳ ದಿಪ್ಪ ಇಟ್ಕೊಂಡಿದ್ದಿಲ್ಲ ರೀ ನಾನು ಕೇಕ, ಅಷ್ಟೇ 1.5 ಇಂಚ್ ಹಿಟ್ಟು ಹಾಕೊಂಡಿದ್ದೆ. ಭಾಳ ಹಿಟ್ಟು ಹಾಕೊಂಡ್ರು ಒಳಗೆ ಕೇಕ್ ಕುದಿಯಂಗಿಲ್ಲ ರೀ. ಹಾಗಾಗಿ ಕೇಕಿಗೆ ಹಿಟ್ಟು ಸೊಡೆ ಸ್ವಲ್ಪ ಹಾಕೊಂಡಿದ್ದೆ. ಇದಕ್ಕೀಗ ಚಾಕ್ಲೇಟ್ ಕ್ರೀಮ್ ಹಚ್ಚಿಗತ್ತೀನಿ ರೀ ಮ್ಯಾಲೆ. ಒಂದು ಸ್ವಲ್ಪ ಡಿಸೈನ್ ಮಾಡ್ಕೋಬೇಕಲ್ಲಾಗತ್ತಿದ್ರಿ, ಅದಕ್ಕಾಗಿ ಚಾಕ್ಲೇಟ್ ಹಚ್ಕೊಳಕತ್ತೀನಿ ಮ್ಯಾಲೆ ಕ್ರೀಮ. ಈಗ ನೋಡಿರಿ, ಡಾಲ್ಡಾದ ಕ್ರೀಮ್ ಅಂತೂ ಮ್ಯಾಲೆ ಹಾಕೊಳಕತ್ತೀನಿ. ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊಂಡಿದ್ರಿ ಅದಕ್ಕೆ, ಯಾಕಂದ್ರೆ ಸಕ್ಕರೆ ಹಾಕೋದಂತೂ ವಿಡಿಯೋದೊಳಗೆ ತೋರ್ಸೋದಾಗ್ಲಿಲ್ಲ ರೀ. ಅದಕ್ಕಾಗಿ ಡಾಲ್ಡಾಕ್ಕೆ ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊಂಡಿದ್ದೆ. ಸಕ್ಕರೆ ಹಾಕ್ಕೊಂಡು ಮಿಕ್ಸ್ ಮಾಡಿದ್ದೆ. ಅದೇ ಕ್ರೀಮ ಥರ ಬರ್ತದೆ ಅಂಥೇಳಿ ಫುಲ್ ಕ್ರೀಮ್ ಥರನೇ ಬಂದದ್ರ ಅದು. ಅಷ್ಟು ರುಚಿ ಭೀ ಅಷ್ಟು ಕ್ರೀಮಿನಂಗೆ ಭೀ ಬಂದದ್ರಿ ಅದು ಡಾಲ್ಡಾದು. ಈಗ ಸುತ್ತ ಕಡೆ ಎಲ್ಲ ಸುತ್ತ ಒಂದು ಸ್ವಲ್ಪ ಡಿಸೈನ್ ನಮ್ಮನ್ನು ಹಾಕ್ಕೊಳಕತ್ತೀನಿ ರೀ ಅದೇ ಕ್ರೀಮಿಲೇನೆ.
ಕೇಕ್ ಮಾಡೋದಂತೂ ಭಾಳ ತನಕ ಏನು ಹಿಡಿಯಂಗಿಲ್ಲ ರೀ, ಒಂದು 5ರಿಂದ ಒಂದು 10 ನಿಮಿಷದ ತನಕ ಹಿಡಿಯೋದು ಅಷ್ಟೇ ಹಿಡಿತದೆ ರೀ. ಆದ್ರೆ ಕೇಕ್ ಕುದಿಬೇಕಾದ್ರೇನೆ ಒಂದು 30 ನಿಮಿಷದ ತನಕ ಅಷ್ಟೇ ಲೇಟ್ ಆಗ್ತದೆ ರೀ. ಎಲ್ಲ ಮಿಕ್ಸ್ ಮಾಡಿ ಇಟ್ಕೋಬೇಕಾದ್ರಂತೂ ಭಾಳ ಏನು ಲೇಟ್ ಇಲ್ಲ ರೀ, ಭಾಳ ದೊಡ್ಡ ಆಗಿಬಿಡ್ತದೆ. ಆದ್ರೆ ಕೇಕಿಗೆ ಒಂದು 30 ನಿಮಿಷ ಒಲೆ ಮೇಲೆ ಇಡ್ಬೇಕಾದ್ರೆ ಅದಿಷ್ಟೇ ಲೇಟ್ ಆಗಿಬಿಡ್ತದೆ ರೀ. ನೋಡಿರಿ ಇವತ್ತಿನ ಕೇಕ್, ಹೊಸ ವರ್ಷದ ಕೇಕ್ ಹೆಂಗೆ ಬಂದತ್ತೇಳಿ. ಹೊಸ ವರ್ಷ ಅಲ್ರಿ ಇವತ್ತು, ಹಾಗಾಗಿ ಹುಡುಗರು ಎಲ್ಲರೂ ಕೇಕ್ ತಿಂತೀನಿ ಅಂದಿದ್ರಿ, ಅದಕ್ಕಾಗಿ ಎಲ್ಲರೂ ಕೇಕ್ ತಿಂತೀನಿ ಅನ್ನೋ ಮಾಡಿದ್ರು ನಮ್ಮ ಮನೆಗೆ. ಎಲ್ಲ ಮ್ಯಾಲೆ ಕ್ರೀಮ್ ಅಂತೂ ಏನೋ ಖರ್ದಿ ತಂದಿದ್ದಲ್ರಿ, ಮನೆಗೆ ಮಾಡಿದ ಕ್ರೀಮ ತೋರ್ಸಿನಲ್ರಿ ನಿಮಗೆ ನಾನು ಡಾಲ್ಡಾ ಪ್ಯಾಕೆಟ, ಅದೇ ಪ್ಯಾಕೆಟ್ಲೇನೆ ಡಾಲ್ಡಾ ಪ್ಯಾಕೆಟ್ಲೇನೆ ಕ್ರೀಮ್ ಮಾಡ್ಕೊಂಡಿದ್ರಿ. ಈಗ ಒಂದು ಸ್ವಲ್ಪ ಕೇಕ್ ಕಟ್ ಮಾಡಿ ನೋಡಮ್ರಿ ಒಳಗೆ ಹ್ಯಾಂಗೆ ಬಂದದ ಅಂಥೇಳಿ. ಭಾಳ ಏನು ಡಿಸೈನ್ಸ್ ಮಾಡಿಲ್ರಿ ನಾ ಅದಕ್ಕೆ, ಸುಮ್ಮ ಸ್ವಲ್ಪ ವೈಟ್ ಕಲರ್ ಅದೇ ಕ್ರೀಮ್ ಹಚ್ಚಿಕೆಸಿಂದು ಅಲ್ಲಿ ಒಂದು ಸ್ವಲ್ಪ ಕ್ರೀಮ್ ಹಚ್ಚಿ ಬಿಟ್ಟಿದ್ರಿ, ಭಾಳ ಮಾಡಿಲ್ಲ. ಈಗ ಒಂದು ಪೀಸ್ ಕೇಕ ಕಟ್ ಮಾಡ್ಕೊಳಕತ್ತೀನಿ ರೀ, ಒಳಗೆ ಹೆಂಗೆ ಬಂದದ ಕೇಕ್ ಅಂತೇಳಿ ನೋಡ್ಬೇಕಂತೇಳಿ. ಕೇಕ್ ಅಂತೂ ನೋಡ್ರಿ ಚಂದ ಬಂದದ್ರಿ, ಒಳಗೆ ಫುಲ್ ಕುದ್ದದ್ರಿ. ಸೇಮ್ ಪಾವ್ ಹೆಂಗೆ ಬರ್ತದಲ್ರಿ, ಪಾವಿನ ಥರನೇ ಬಂದದ ಕೇಕ್ ಅಂತೂ.
ಹೊಸ ವರ್ಷ ಅದ ಅಂಥೇಳಿ ಕೇಕ್ ಮಾಡಿದ್ರ ನಾ ನಮ್ಮ ಜಟ್ಟಿಗೆ ಭೀ ಕೇಕ್ ಬೇಕಾಗಿತ್ತು ರೀ, ಆದ್ರೆ ಇವತ್ತು ಹೊಸ ವರ್ಷನೂ ಇತ್ತಲ್ರಿ, ಹಂಗಾಗಿ ಕೇಕ್ ಮಾಡಿದ್ದೆ.